ಟಿಬಿ ಡ್ಯಾಂನ ಗೇಟ್ ಕಟ್ ಆಗಿದ್ದು 4 ಜಿಲ್ಲೆಗಳಲ್ಲಿ ಅಲರ್ಟ್ ಜಾರಿಯಲ್ಲಿದೆ. ನದಿ ತೀರದ ಜಮೀನು ಜನರಿಗೆ ಫುಲ್ ಟೆನ್ಷನ್ ಶುರುವಾಗಿದೆ. ವಿಶ್ವವಿಖ್ಯಾತ ಹಂಪಿಯಲ್ಲೂ ಹೈ ಅಲರ್ಟ್ ಘೋಷಣೆಯಾಗಿದೆ. ಹಂಪಿಯ ಸ್ಮಾರಕಗಳು ಮತ್ತೊಮ್ಮೆ ಮುಳುಗಿದೆ. ಸಾಲು ಮಂಟಪ, ಶನಿವಾರ ಮಂಟಪ, ಪುರಂದರದಾಸರ ಮಂಟಪ, ಧಾರ್ಮಿಕ ವಿಧಿವಿಧಾನಗಳ ಮಂಟಪ ಮುಳುಗಡೆಯಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ನೀವು ನೀರು ನಿಂತಹ ದೃಶ್ಯ. ನದಿ ತೀರದ ಜಮೀನು ಜನರಿಗೆ ಈಗಾಗಲೇ ಎಚ್ಚರಿಕೆಯನ್ನ ಕೊಡಲಾಗಿದೆ. ಟಿಬಿ ಡ್ಯಾಂನ ಗೇಟ್ ಕಟ್ ಆಗಿದ್ದು 4 ಜಿಲ್ಲೆಗಳಲ್ಲಿ ಎಚ್ಚರಿಕೆಯನ್ನ ಕೊಡಲಾಗಿದೆ. ಅಲರ್ಟ್ ಜಾರಿಯಲ್ಲಿದೆ. ಈಗ
Tungabhadra ಜಲಾಶಯದ 19ನೇ ಕ್ರಿಸ್ ಗೇಟ್ ಏನು ಮುರಿದ ಪರಿಣಾಮ ಅಪಾರ ಪ್ರಮಾಣದ ನೀರನ್ನು ಜಲಾಶಯಕ್ಕೆ ಇದೀಗ ಬಿಡಲಾಗ್ತಾ ಇದೆ. ಇದರ ಪರಿಣಾಮ ಕಂಪ್ಲಿ ಮತ್ತು ಗಂಗಾವತಿ ಸಂಪರ್ಕ ಕಲ್ಪಿಸ್ತಕ್ಕಂಥ ಸೇತುವೆ ಇದೀಗ ಮತ್ತೊಮ್ಮೆ ಮುಳುಗಡೆ ಭೀತಿ ಎದುರಾಗಿದೆ. ತಾವಿಲ್ಲಿ ನನ್ನ ಬಲಭಾಗ ನೋಡ್ತಿರ್ಬೋದು, ನಾವೀಗ ಕಂಪ್ಲಿ ಮತ್ತು ಗಂಗಾವತಿ ಮಧ್ಯೆ ಇರ್ತಕ್ಕಂಥ ಏನು ಸೇತುವೆ ಮೇಲಿದ್ದೇವೆ. ಕಳೆದ 10 ದಿನಗಳಿಂದ ಕೂಡ ಈ ಸೇತುವೆ ಸಂಪೂರ್ಣವಾಗಿ ಮುಳುಗಡೆ ಆಗಿತ್ತು. ಯಾಕಂದರೆ ನಿರಂತರವಾಗಿ ಮಲೆನಾಡಲ್ಲಿರ್ತಕ್ಕಂಥ ಮಳೆಯ ಪರಿಣಾಮ ಈ ಬಾರಿ ಅವಧಿಗೂ ಮುನ್ನ ಭರ್ತಿಯಾಗಿರ್ತಕ್ಕಂಥ tungabhadra ಜಲಾಶಯದಿಂದ ಸರಿಸುಮಾರಾಗಿ 1ರಿಂದ 2 ಲಕ್ಷವರೆಗೂ ಕ್ಯೂಸೆಕ್ಸ್ ನೀರನ್ನು ಆ ನದಿ ಮೂಲಕ ಹರಿಬಿಡಲಾಗಿತ್ತು. ಪರಿಣಾಮ ಕಳೆದ 10 ದಿನಗಳಿಂದ ಕೂಡ ಈ ಸೇತುವೆ tungabhadra ಜಲಾಶಯಕ್ಕೆ ಮಧ್ಯದಲ್ಲಿರ್ತಕ್ಕಂಥ ಈ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿತ್ತು. ಇದೀಗ ಕಳೆದ 3-4 ದಿನಗಳಿಂದ ಅಷ್ಟೇ ಏನು ಸಂಚಾರ ಮುಕ್ತವಾಗಿ ಕೇವಲ ಪಾದಚಾರಿಗಳಿಗೆ ಮಾತ್ರ ಮತ್ತು ಟೂ ವೀಲರ್ಗಳಿಗೆ ಮಾತ್ರ ಅವಕಾಶ ಕೊಡಲಾಗಿತ್ತು. ಯಾಕಂದರೆ ತಾವು ದೃಶ್ಯಗಳು ನೋಡ್ತಿರ್ಬೋದು, ನೀರು ಹೊರಬಂದಂಥ ಪರಿಣಾಮವಾಗಿ ಸಂಪೂರ್ಣವಾಗಿ ಸೇತುವೆ ದುರಸ್ತಿಯಾಗಿತ್ತು. ತಡೆಗೋಡೆಗಳೆಲ್ಲ ಕಿತ್ತೋಗಿರ್ತಕ್ಕಂಥ ದೃಶ್ಯಗಳು ನೋಡ್ತಿರ್ಬೋದು. ಇಂಥ ದುಸ್ಥಿತಿಯಲ್ಲಿರ್ತಕ್ಕಂಥ ಸೇತುವೆಗೆ ಇದೀಗ ಮತ್ತೊಮ್ಮೆ ಅಪಾಯ ಬಂದಿದೆ ಅಂತೇಳಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಯಾಕಂದರೆ tungabhadra ಜಲಾಶಯದ 19ನೇ ಕ್ರಿಸ್ ಗೇಟ್ ಏನು ಮುರಿದು ಬಿದ್ದಿದೆ. ಅದರ ಪರಿಣಾಮವಾಗಿ 33 ಗೇಟ್ಗಳಿಂದ ಸರಿಸುಮಾರಾಗಿ 1 ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ಸ್ ಅನ್ನು ಇದೀಗ ನೀರು ಹೊರಬೀಳಲಾಗ್ತಾ ಇದೆ. ಇದೀಗ ಇಂದು ಮತ್ತೊಮ್ಮೆ ಏನು ಕಂಪ್ಲಿ ಮತ್ತು ಗಂಗಾವತಿ ಮಧ್ಯೆ ಇರ್ತಕ್ಕಂಥ ಈ ಸೇತುವೆ ಮುಳುಗಡೆ ಭೀತಿ ಎದುರಿಸ್ತಾ ಇದೆ. ಈಗಾಗಲೇ ಹೇಳಿದಂತೆ ಜಲಾಶಯದಲ್ಲಿ ಅಪಾರ ಪ್ರಮಾಣದ ನೀರನ್ನು ಹೊರಬಿಡಲಾಗ್ತಾ ಇದೆ. ಒಂದಷ್ಟು ಮಾಹಿತಿಯ ಪ್ರಕಾರ ಜಲಾಶಯದ 20 ಅಡಿಗೂ ಹೆಚ್ಚು ನೀರನ್ನು ಖಾಲಿ ಮಾಡಿದ್ರೆ ಮಾತ್ರ ಈ ದುರಸ್ತಿ ಮಾಡಬಹುದು ಅನ್ನೋಂಥ ಮಾತನ್ನು ಹೇಳ್ತಿದ್ದಾರೆ. ಇದರ ಪರಿಣಾಮ 2ರಿಂದ 3 ಲಕ್ಷ ನೀರನ್ನು, 2ರಿಂದ 2.5 ಲಕ್ಷ ಕ್ಯೂಸೆಕ್ಸ್ ನೀರನ್ನು ಹೊರಬಿಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಹೀಗಾಗಿ ಕಂಪ್ಲಿ ಸೇತುವೆ ಸಂಪೂರ್ಣವಾಗಿ ಬ್ಲಾಕ್ ಮಾಡಲಾಗಿದೆ. ಯಾಕಂದರೆ 2 ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರು ಬಂದಿದೆ ಅಂತಂದರೆ ಸಂಪೂರ್ಣವಾಗಿ ಇಲ್ಲಿರ್ತಕ್ಕಂಥ ಮೀನುಗಾರರ ಕಾಲನಿ, ಆ ಕೋಟೆ ಆಂಜನೇಯ ಪ್ರದೇಶ ಏನಿದೆ ಅದೆಲ್ಲವೂ ಕೂಡ ಮುಳುಗಡೆ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಪೊಲೀಸರು ಮುಂಜಾಗ್ರತಾ ಕ್ರಮವಾಗಿ ಸಂಪೂರ್ಣವಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.